Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ನಿಮಗೆ ಗೊತ್ತಾಗಿರುತ್ತಲ್ಲ, ಅಂದರೆ ಸ್ವಲ್ಪ ವಿಷಯನಾದರೂ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಈ ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಶ್ರಾವಣ ಶುಕ್ರವಾರದ ಎರಡನೇ ಶುಕ್ರವಾರ ಅಲ್ವಾ, ಶ್ರಾವಣ ಎರಡನೇ ಶುಕ್ರವಾರ ಬಂದಿದೆ ಅಲ್ವಾ. ಇವತ್ತೊಂದು ದಿನ ನೀವು ಅಕ್ಕಿಯ ಡಬ್ಬದಲ್ಲಿ ನೋಡಿ, ನಾನು ನಿಮಗೆ ಒಂದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನ ನೀವು ಅಕ್ಕಿಯ ಡಬ್ಬದಲ್ಲಿ ನೀವು ಬಚ್ಚಿಡೋದ್ರಿಂದ ನಿಮಗೆ ಬಯಸಿದೆಲ್ಲವೂ ಸಹ ಸಿಗುತ್ತೆ. ನೀವು ಏನು ಕೇಳ್ಕೊತೀರೋ, ಏನು ಬಯಸ್ತೀರೋ ಅದೆಲ್ಲವೂ ಸಹ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಎಕ್ಸಾಂಪಲು, ನಿಮಗೆ ಮನೆ ಬೇಕಾ, ಸೈಟ್ ಬೇಕಾ, ಇಲ್ಲ ನಿಮಗೆ ಕೆಲಸ ಬೇಕಾ, ಇಲ್ಲ ಮದುವೆ ಫಿಕ್ಸ್ ಆಗ್ತಾ ಇಲ್ವಾ, ಇಲ್ಲ ಯಾವ ಕೆಲಸ ಕೈ ಹಾಕಿದ್ರೆ ನಿಮಗೆ ಏಳಿಗೆ ಸಿಗ್ತಾ ಇಲ್ವಾ, ಯಶಸ್ಸು ಸಿಗ್ತಾ ಇಲ್ವಾ, ಇಲ್ಲ ನಿಮ್ಮ ಮನೆಯಲ್ಲಿ ಸಾಕಷ್ಟು ಆರ್ಥಿಕ ಸಮಸ್ಯೆ ಏನಾದರೂ ಕಾಡ್ತಾ ಇದೆಯಾ, ಇಲ್ಲ ನಿಮಗೆ ಇ ಎಮ್ I ಕಟ್ಟೋಕ್ಕೆ ದುಡ್ದಿಲ್ವಾ, ಏನು ಸಮಸ್ಯೆ ಇದೆ ನಿಮ್ಮ ಮನೇಲಿ, ಆ ಎಲ್ಲ ಸಮಸ್ಯೆಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಅಂದರೆ ಬಗೆಹರಿಸ್ಕೊಂಡು ನೀವು ಏನು ಕೇಳ್ತೀರೋ ಅದೆಲ್ಲವನ್ನು ಸಹ ಮಾತೆ ಮಹಾಲಕ್ಷ್ಮಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಮಾತ್ರ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಎರಡನೇ ಶ್ರಾವಣ ಶುಕ್ರವಾರ ಅಲ್ವಾ, ಇವತ್ತಿನ ದಿನನೇ ನೀವು ಈ ಒಂದು ರೆಮಿಡಿನ ನೀವು ಶುರು ಮಾಡ್ಕೋಬೇಕಾಗುತ್ತೆ. ಇವತ್ತೊಂದು ದಿನ ಮಾಡಿಕೊಂಡು ಐದು ಶ್ರಾ ಅಂದರೆ ಐದು ಶುಕ್ರವಾರ ನೀವು ಇದನ್ನ ಮಾಡಬೇಕಾಗುತ್ತೆ. ಐದು ಶುಕ್ರವಾರ ನೀವು ಇದನ್ನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸಿ, ಅಂದರೆ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸಿ ನಿಮ್ಮ ಕೇಳಿದಂಥ ವರವನ್ನು, ಬೇಡಿದಂಥ ವರವನ್ನು ಸಹ ಈ ಒಂದು ರೂಪಾಯಿ ಕಾಯಿನ ನೀವು ಅಕ್ಕಿಯಲ್ಲಿ ಬಚ್ಚಿಡೋದ್ರಿಂದ ನಿಮಗೆ ಕೇಳಿದ್ದೆಲ್ಲವೂ ಬಯಸಿದೆಲ್ಲವೂ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ. ಹೌದು ಫ್ರೆಂಡ್ಸ್, ಆದರೆ ನಾವು ದುಡಿಯುವಂಥ ಕೆಲಸನ ನಾವು ಮಾಡ್ತಾ ಇರಬೇಕು. ಆದರೆ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಇಂಥ ಸಣ್ಣ ಪುಟ್ಟ ಒಂದು ತಂತ್ರ ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದಲೇ ನಮ್ಗೆಲ್ಲದರಲ್ಲೂ ಯಶಸ್ಸು ಏಳಿಗೆ ಸಿಗುತ್ತೆ ಅಂತಂದಮೇಲೆ ನಮ್ಗೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ. ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಒಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಚಮತ್ಕಾರದ ರೂಪದಲ್ಲಿ ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇವತ್ತು ಶುಕ್ರವಾರ ಅಲ್ವಾ, ಶ್ರಾವಣದ ಎರಡನೇ ಶುಕ್ರವಾರ. ಇವತ್ತೊಂದು ದಿನ ನೀವೆಲ್ಲರೂ ಇದನ್ನ ಮಾಡಲಿ, ಅಂದರೆ ಇದನ್ನು ನೀವು ಗೋಧೂಳಿಯ ಸಮಯದಲ್ಲಿ ನೀವೆಲ್ಲರೂ ಮಾಡಿಕೊಂಡು ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗಲಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ವಿಡಿಯೋನ ಇವತ್ತು ಬೇಗನೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನೋಡಿ, ಪ್ರತಿಯೊಬ್ಬರು ಸಹ ಮನೆಯಲ್ಲಿ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ಚಿಕ್ಕದಾದ ಚಿಕ್ಕದಾಗಿ ನಿಮಗೆ ಒಂದು ರೆಮಿಡಿ ಮೂಲಕ ಇದನ್ನ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತಿನ ದಿನ ನೀವು ಎರಡನೇ ಶ್ರಾವಣ ಶುಕ್ರವಾರ ದಿನ ನೀವು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ತೀರಲ್ವಾ, ಮಾಡಿಕೊಂಡು ನಂತರ ನೀವು ಈ ಒಂದು ರೆಮಿಡಿಯನ್ನು ನೀವು ಇವತ್ತು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಹೇಗೆ ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಗಾಜಿನ ಬೌಲಲ್ಲಿ ನೋಡಿ, ನಾನು ನಿಮಗೆ ಗಾಜಿ ನೀವು ಗಾಜಿನ ಬೌಲೇ ತಗೋಬೇಕಾಗುತ್ತೆ.
ಇಲ್ಲ ಅಂತ ಅಂದರೆ ನೀವು ಒಂದು ಮಣ್ಣಿನ ಪಾತ್ರೆನಾದರೂ ತೊಗೋಬೋದು, ಅಂದರೆ ಮಣ್ಣಿನ ಬೌಲ್ ಬರುತ್ತಲ್ವ ಅದಾದ್ರು ತೊಗೋಬೋದು. ಇಲ್ಲ ಒಂದು ಗಾಜಿನ ಒಂದು ನೋಡಿ ಈ ರೀತಿ ಬಾಟ್ ಬಾಟಲ್ನಾದ್ರು ನೀವು ತೆಗೆದುಕೊಳ್ಬೋದು. ಇಲ್ಲ ಅಂತಂದರೆ ನೀವು ಬೇಕಾದ್ರೆ ತಾಮ್ರದೇನಾದರೂ ನಿಮ್ಮ ಮನೇಲಿ ಏನಾದರೂ ಒಂದು ಬೌಲ್ ಇದ್ದರೆ ಇಲ್ಲ ಒಂದು ತಟ್ಟೆ ಇದ್ದರೆ ಅದನ್ನು ಬೇಕಾದ್ರೂ ನೀವು ತೆಗೆದುಕೊಳ್ಬಹುದು. ನೋಡಿ ಈ ರೀತಿ ಅಕ್ಕಿನ ನೋಡಿ ನಾನು ನಿಮಗೆ ಅಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ ಅಕ್ಕಿನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ನಾವು ಪರಿಗಣಿಸ್ತೀವಿ ಅಲ್ವಾ. ಅಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ಅಕ್ಕಿಯಲ್ಲಿ ನಾವು ಒಂದು ರೂಪಾಯಿ ಕಾಯಿನ ನಾವು ಬಚ್ಚಿಡಬೇಕಾಗುತ್ತೆ. ನೋಡಿ ನಾನು ನಿಮಗೆ ಇಲ್ಲಿ ಒಂದು ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಇವತ್ತು ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ನಿಂತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಧೂಪ ದೀಪದಿಂದ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಈ ಒಂದು ಬಾಟಲ್ನಲ್ಲಿ ನೀವು ಅಕ್ಕಿನ ತೆಗೆದುಕೊಳ್ಳಿ. ಅಂದರೆ ಈ ಈ ರೀತಿ ಇರುವಂಥ ಗಾಜಂತಲ್ಲಾದ್ರೂ ತೊಗೋಬೋದು, ಇದು ಹೇಳಿದ್ನಲ್ಲ ಗಾಜಂತಲ್ಲಾದ್ರೂ ತೊಗೋಬೋದು, ಇಲ್ಲ ಮಣ್ಣಿಂದಾದರೂ ಆಗಿರ್ಬೋದು ತಾಮ್ರದಲ್ಲಾದರೂ ತೊಗೋಬೋದು. ತಗೊಂಡು ನೀವು ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಇಷ್ಟೇ ಇಷ್ಟು ಅಕ್ಕಿ ಹಾಕ್ಕೊಂಡಿದ್ದೀವಿ, ಆದರೆ ನೀವು ತುಂಬ ಅಕ್ಕಿ ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೀವು ಒಂದು ರೂಪಾಯಿ ಕಾಯಿನು ಸಹ ನೀವು ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಳ್ಳಿ. ಕೂತ್ಕೊಂಡು ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಮಾಡಿದ ನಂತರ ಇದನ್ನ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ಇದ್ರ ಮೇಲೆ ಕೈ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಕೇಳ್ಕೊಬೇಕಾಗುತ್ತೆ. ಏನಂತ ಅಂತಂದರೆ, ತಾಯಿ ಈ ಒಂದು ಒಂದು ರೂಪಾಯಿ ಕಾಯಿನಿಂದ ಈ ಒಂದು ಅಕ್ಕಿಯ ಡಬ್ಬದಲ್ಲಿ ನಾನು ಈ ಒಂದು ರೂಪಾಯಿ ಕಾಯಿನ ನಾನು ಬಚ್ಚಿಡ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನ ನಾವು ಅಕ್ಕಿಯ ಡಬ್ಬದಲ್ಲಿ ಬಚ್ಚಿಡ್ತಾ ಇದ್ದೀನಲ್ವಾ, ಇದನ್ನ ನಾನು ನನ್ನ ಸಮಸ್ಯೆಗಳು ನಮ್ಮಲ್ಲಿರುವ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಬಗೆಹರಿಲಿ, ನಮ್ಮಲ್ಲಿ ನಮ್ಮಲ್ಲಿರುವಂತಹ ಕಷ್ಟಗಳು ದಾರಿದ್ರ್ಯತೆಗಳು ಎಲ್ಲವೂ ನಿವಾರಣೆ ಆಗಲಿ, ನಾವು ದುಡ್ದಂತಹ ದುಡ್ಡು ಎಲ್ಲವೂ ಸಹ ನಮ್ಮ ಮನೆಗೆ ಬಂದು ಸೇರಲಿ, ದುಡ್ದಂತಹ ದುಡ್ಡು ಕೈಗೆ ಬಂದ್ರೂ ಸಹ ಈಗ ಬಂದು ಹೀಗೆ ಹೋಗುತ್ತಲ್ಲ ಹಣ, ಆ ಹಣವೂ ಸಹ ನಮ್ಮ ಮನೆಯಲ್ಲೇ ಉಳೀಲಿ, ನಮಗೆ ಸಾಲ ಇದ್ದರೆ ಬೇಗ ತೀರಲಿ, ಸಾಲ ತೀರಿಸುವಂಥ ಒಂದು ಶಕ್ತಿ ಕೊಡು, ಮತ್ತು ನಾವು ದುಡ್ದಂಥ ದುಡ್ಡಲ್ಲಿ ಸಾಲವನ್ನು ತೀರಿಸಿ ಅದರಲ್ಲೂ ಸಹ ನಾವು ಹತ್ತು ಪಟ್ಟು ಹೆಚ್ಚು ನಮಗೆ ದುಡ್ಡು ನಮ್ಮ ಕೈಯಲ್ಲಿ ಉಳಿಯುವಂತೆ ಮಾಡು, ಹಣ ಹೀಗೆ ಬಂದದ್ದು ಹೀಗೆ ಹೋಗದೇ ಇರುವಂಥ ರೀತಿಯಲ್ಲಿ ನಮಗೆ ಹಣ ನಮ್ಮ ಕೈಯಲ್ಲಿ ನಿಲ್ಲುವಂತೆ ಮಾಡು ಅಂತ ಹೇಳಿ ನಮ್ಮ ಒಟ್ಟಿನಲ್ಲಿ ಒಟ್ಟಾರೆಯಾಗಿ ನಮಗೆ ನಿಮ್ಗೇನು ಬೇಕು ಎಲ್ಲವನ್ನು ಸಹ ಕೇಳ್ಕೊಳ್ಳಿ. ಕೇಳಿಕೊಂಡು ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ಹೇಳ್ಕೊಂಡು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇದನ್ನ ಇಡಿ. ಇಟ್ಬಿಟ್ಟು ಈ ಒಂದು ಅಕ್ಕಿಯ ಡಬ್ಬನ ಇಡಿ. ಇಟ್ಬಿಟ್ಟು ನೀವು ಈ ಒಂದು ರೂಪಾಯಿ ಕಾಯಿನ್ ಇರುತ್ತಲ್ವಾ, ಇದನ್ನು ನೀವು ಈ ಒಂದು ಅಕ್ಕಿಯ ಡಬ್ಬದಲ್ಲಿ ನೀವು ಈ ರೀತಿ ಮಧ್ಯದಲ್ಲಿ ಬಚ್ಚಿಡಿ. ನೋಡಿ ಒಂದು ರೂಪಾಯಿ ಕಾಯಿನ ನೀವು ಈ ರೀತಿ ಮಧ್ಯದಲ್ಲಿ ಬಚ್ಚಿಡಿ. ಈ ರೀತಿ ಮಧ್ಯದಲ್ಲಿ ಬಚ್ಚಿಟ್ಬಿಟ್ಟು ಮೇಲ್ಗಡೆ ಎಲ್ಲ ಅಕ್ಕಿನ ತುಂಬಿಡಿ. ಅಂದರೆ ಇದಕ್ಕೂ ಸಹ ನೀವು ಅರಿಶಿನ ಕುಂಕುಮನ ಸುತ್ತಲೂ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ, ಇದಕ್ಕೂ ಸ್ವಲ್ಪ ಹೂವನ್ನ ಮುಡಿಸಿ, ಇದಕ್ಕೂ ಸ್ವಲ್ಪ ನೀವು ಅಂದರೆ ಕರ್ಪೂರದಿಂದ ಆರತಿ ಎಲ್ಲವನ್ನು ಸಹ ಧೂಪದಿಂದ ಕರ್ಪೂರದಿಂದ ಆರತಿ ಎಲ್ಲವನ್ನು ಮಾಡಿ ಮಾಡಿರ್ತೀರಲ್ವ, ಮಾಡಿಕೊಂಡು ನಂತರ ಈ ರೀತಿ ಕೇಳಿಕೊಂಡು ನೀವು ಒಂದು ರೂಪಾಯಿ ಕಾಯಿನಲ್ಲಿ ಬಚ್ಚಿಡಿ. ಇವತ್ತು ಬಚ್ಚಿಟ್ಟು ನೀವು ಇದನ್ನು ನೀವು ಮಾತೆ ಮಹಾಲಕ್ಷ್ಮಿನ ಫೋಟೋದ ಮುಂದೆ ಇವತ್ತು ಇಟ್ಬಿಡಿ. ನೆಕ್ಸ್ಟು ಮುಂದಿನ ವಾರ ಅಂದರೆ ಮುಂದಿನ ಶುಕ್ರವಾರ ಬರುತ್ತಲ್ವ, ಮೂರನೇ ಶುಕ್ರವಾರ, ಆ ಮೂ ಅಂದರೆ ಎರಡನೇ ಶುಕ್ರ ಅಂದರೆ ಇವತ್ತಿಂದ ನೀವು ಶುರು ಮಾಡಿದ್ರೆ ನೆಕ್ಸ್ಟ್ ಎರಡನೇ ಶುಕ್ರವಾರ ಬರುತ್ತಲ್ವ, ಆ ಎರಡನೇ ಶುಕ್ರವಾರ ದಿನನೂ ಮತ್ತೆ ನೀವು ತೆಗೆದು ಅಂದರೆ ಮತ್ತೆ ನೀವು ಒಂದು ರೂಪಾಯಿ ಕಾಯಿನ ತೆಗೆದುಕೊಳ್ಳಿ.
ಅಂದರೆ ಅಕ್ಕಿ ಒಂದು ರೂಪಾಯಿ ಮತ್ತೆ ನೀವು ಒಂದು ರೂಪಾಯಿ ಕಾಯಿನ್ ಅಂದರೆ ಇಲ್ಲಿ ಇಟ್ಟಿರೋದನ್ನ ನೀವು ತಗೊಳಕ್ಕೆ ಹೋಗ್ಬಾರ್ದು, ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಹೊಸದಾಗಿ ಒಂದು ರೂಪಾಯಿ ಕಾಯಿನ್ ತಗೊಂಡು ಮತ್ತೆ ನೀವು ಈ ಒಂದು ಅಕ್ಕಿಯ ಡಬ್ಬದಲ್ಲೇ ಮತ್ತೆ ಹಾಕೊಳ್ಳಿ. ಅಂದರೆ ಎರಡನೇ ಶುಕ್ರವಾರ ದಿನಕ್ಕೆ ಎರಡನೇದು, ಮೂರನೇ ಶುಕ್ರವಾರಕ್ಕೆ ಮೂರನೇದು ಒಂದು ರೂಪಾಯಿ ಕಾಯಿನು, ನಾಲ್ಕನೇ ಶುಕ್ರವಾರಕ್ಕೆ ನಾಲ್ಕನೇ ಒಂದು ರೂಪಾಯಿ ಕಾಯಿನು, ಐದನೇ ಶುಕ್ರವಾರಕ್ಕೆ ಐದನೇ ಒಂದು ರೂಪಾಯಿ ಕಾಯಿನು. ಅದೇ ರೀತಿ ಪ್ರತಿ ಶುಕ್ ಶುಕ್ರವಾರ ಐದು ಶುಕ್ರವಾರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಐದನೇ ಶುಕ್ರವಾರ ದಿನಕ್ಕೆ ಐದು ರೂಪಾಯಿ ಒಟ್ಟು ಇಲ್ಲಿ ಎಷ್ಟಾಯಿತು? ಒಂದೊಂದು ರೂಪಾಯಿ ಕಾಯಿನು ಐದು ಶುಕ್ರವಾರಕ್ಕೆ ಐದು ಕಾಯಿನ್ ಆಯ್ತಲ್ವ, ಐದು ಕಾಯಿನನ್ನು ಬಚ್ಚಿಡಿ. ನೆಕ್ಸ್ಟು ನೀವು ಆರನೇ ಶುಕ್ರವಾರ ಮತ್ತೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ಇಲ್ಲಿ ಬಚ್ಚಿಟ್ಟಂತಹ ಈ ಒಂದು ಕಾಯಿನ್ ಇರುತ್ತಲ್ವ, ಈ ಒಂದು ಅಂದರೆ ಒಂದು ರೂಪಾಯಿ ಕಾಯಿನು ಐದು ಶುಕ್ರವಾರ ಎಷ್ಟಾಗುತ್ತೆ? ಐದು ಕಾಯಿನ್ ಆಗುತ್ತಲ್ವ. ಈ ಐದು ಕಾಯಿನ ನೀವು ಒಂದು ಪೇಪರಲ್ಲಾದರೂ ಆಗಿರ್ಬೋದು, ಇಲ್ಲ ಒಂದು ಬಟ್ಟೆಲಾಗಿರ್ಬೋದು ಸುತ್ತಕೊಂಡು ನೀವು ನಿಮ್ಮ ಮನೆಯಲ್ಲಿ ಹಣ ಇಡುವಂತಹ ಬೀರುವಿನಲ್ಲಿ ನೀವು ಇದನ್ನ ಇಟ್ಕೊಳ್ಳಿ. ಹಣ ಇರುವಂಥ ಬೀರುನಲ್ಲೂ ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಪ್ರತಿ ವಾರ ನೀವು ಹೇಗೆ ಮಾಡ್ತೀರಾ ಹಾಗೆ ಮಾಡ್ಕೊಳ್ಳಿ. ಅಂದರೆ ಮುಖ್ಯವಾಗಿ ಇನ್ನೊಂದು ವಿಷಯ ಫ್ರೆಂಡ್ಸ್, ಇದನ್ನ ಮಾಡುವಾಗ ಅಂದರೆ ಈ ಒಂದು ಕಾಯಿನ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಪೂಜೆ ಪುರಸ್ಕಾರಗಳನ್ನ ಮಾಡಿ ಇದು ಹಾಕ್ತಿರಲ್ವ, ನಿಮ್ಮ ಸಂಕಲ್ಪಗಳನ್ನೆಲ್ಲ ಕೇಳ್ಕೊತಿರಲ್ವ, ಆಗ ನೀವು ಇನ್ನೂ ಒಂದು ಕೆಲಸ ಮಾಡ್ಕೋಬೇಕಾಗುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೂರ ಎಂಟು ಬಾರಿ ನೀವು ಪಠನೆ ಮಾಡಬೇಕಾಗುತ್ತೆ. ಅಂದರೆ ಇದ್ರ ಮೇಲೆ ಕೈ ಇಟ್ಕೊಂಡು ನೀವು ನೂರ ಎಂಟು ಬಾರಿ ನೀವು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರನ ಪಠನೆ ಮಾಡಿ ಪಠನೆ ಮಾಡಿ ನಂತರ ಆ ಒಂದು ಕಾಯಿನ ಈ ಒಳಗಡೆ ಬಚ್ಚಿಡಿ. ಪ್ರತಿ ಶುಕ್ರವಾರನೂ ನೀವು ಐದು ಶುಕ್ರವಾರ ಇದೇ ಪ್ರಕಾರದಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಇಲ್ಲಿ ಅಕ್ಕಿನ ಚೇಂಜ್ ಮಾಡಬಾರ್ದು, ಒಂದೊಂದು ರೂಪಾಯಿ ಕಾಯಿನ ಸಹ ಸೇರಿಸ್ಕೋಬೇಕಾಗುತ್ತೆ. ಸೇರಿಸಿ ಇದಾದ ನಂತರ ನೀವು ಆರನೇ ಶುಕ್ರವಾರ ಈ ಕಾಯಿನೆಲ್ಲ ತೆಗೆದುಕೊಂಡು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ಕೊಳ್ಳಿ. ಸುತ್ತಕೊಂಡು ನೀವು ಹಣ ನಿಮ್ಮ ಮನೆಯಲ್ಲಿ ಬೀರು ಇರು ಇಡುವಂತಹ ಜಾಗದಲ್ಲಿ ನೀವು ಇಟ್ಕೊಳ್ಳಿ. ಇಟ್ಕೊಂಡು ಪ್ರತಿ ವಾರನೂ ಪ್ರತಿದಿನ ನಿಮ್ಮ ಮನೇಲಿ ಯಾವ ರೀತಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ತೀರೋ ಅದೇ ಪ್ರಕಾರವಾಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ನಂತರ ನೀವು ಈ ಉಳಿದಂಥ ಅಕ್ಕಿ ಇರುತ್ತಲ್ವ, ಆ ಅಕ್ಕಿನ ಏನು ಮಾಡಬೇಕು ಅಂತಂದರೆ ಈ ಅಕ್ಕಿಯಲ್ಲಿ ಸ್ವಲ್ಪ ಅಕ್ಕಿನ ತೆಗೆದುಕೊಂಡು ನೀವು ಒಂದು ಈ ಇದರಿಂದ ಒಂದು ಸಿಹಿಯಾದ ಪದಾರ್ಥನ ಮಾಡಿ ನೀವು ನೆಕ್ಸ್ಟ್ ಆರನೇ ಶುಕ್ರವಾರ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಅವತ್ತೊಂದು ದಿನನೇ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೆ ಒಂದು ನೈವೇದ್ಯದ ರೂಪದಲ್ಲಿ ನೀವು ಸ್ವಲ್ಪ ಸಿಹಿ ಪದಾರ್ಥವನ್ನು ಮಾಡಿ ಇಟ್ಟು ನೀವು ಅರ್ಪಿಸಿ. ನಂತರ ಇನ್ನು ಉಳಿದಂತಹ ಅಕ್ಕಿ ಎಲ್ಲವನ್ನು ಸಹ ನೀವು ಪ್ರತಿನಿತ್ಯದ ನಿಮ್ಮ ಅಡಿಗೆಯಲ್ಲಿ ನೀವು ಬಳಸ್ಕೋಬೋದು. ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ಬೀರು ಇಡುವಂತಹ ಜಾಗದಲ್ಲಾಗಿರ್ಬೋದು ಇಟ್ಕೊಳ್ಳಿ. ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾ ಇದ್ದೀವಿ, ನಮಗೆ ಅಲ್ಲಿ ಲಾಸ್ ಕಾಣ್ತಾ ಇದೆ, ನಮಗೆ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಅಲ್ಲೂ ಸಹ ನೀವು ಅದನ್ನ ಇಟ್ಕೋಬೋದು. ಇಲ್ಲ ನಾವು ಹೊರಗಡೆ ಹೋಗಿ ದುಡಿಯುವಂತಹ ಹೆಣ್ಮಕ್ಳಿದ್ದೀವಿ, ನಾವು ಹೊರಗಡೆ ಹೋಗಿ ದುಡಿತೀವಿ ಅಂತ ಅನ್ನೋರಾದರೆ ನೀವು ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಲೇ ಜೆಂಟ್ಸ್ಗಳು ಪರ್ಸಲ್ಲಾಗಿರ್ಬೋದು, ನೀವು ಅಂದರೆ ಪಾಕೆಟಲ್ಲಾದರೂ ಇಟ್ಕೋಬೋದು, ಲೇಡೀಸ್ಗಳು ವ್ಯಾಂಟಿ ಬ್ಯಾಗಲ್ಲಾದರೂ ಆಗಿ ಇಟ್ಕೋಬೋದು. ಇಟ್ಕೊಂಡು ನೀವು ಅದನ್ನ ನಿಮ್ಮ ಜೊತೆಲೇ ಇಟ್ಕೊಳ್ಳೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಹತ್ರ ಒಲಿದು ಬರ್ತಾರೆ. ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ, ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಎರಡೂ ಒಂದೇ, ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಅವರು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತೀನಿ, ಇದನ್ನು ನೀವು ಮಾಡಬೇಕಾದ್ರೆ ನೀವು ಇನ್ನೂ ಒಂದು ವಿಷಯನ ಕೇಳ್ಕೊಳ್ಳಿ. ಏನಂತಂದರೆ, ನಮಗೆ ಕಾಲ ಕಾಲಕ್ಕೂ ಸಹ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದೇ ಕಾಡಬಾರ್ದು, ನಮಗೆ ಸಿರಿ ಸಂಪತ್ತು, ಐಶ್ವರ್ಯ, ಅಂತಸ್ತು ಪ್ರತಿಯೊಂದು ಬರಲಿ, ನಾವು ದುಡ್ದಂಥ ದುಡ್ಡಲ್ಲಿ ನಮಗೆ ಖರ್ಚೆಲ್ಲ ಕಡಿಮೆ ಮಾಡಿ ಸಾಲ ತೀರಿಸೋದಕ್ಕೆ ನಮಗೆ ಶಕ್ತಿ ಕೊಡಿ, ಸಾಲ ತೀರಿ ಇನ್ನು ಉಳಿದಂತಹ ದುಡ್ಡು ಹತ್ತು ಪಸ್ ಹತ್ತು ಪಟ್ಟು ಹಣ ನಮಗೆ ಮನೆಯಲ್ಲಿ ಹೆಚ್ಚಾಗಲಿ, ಹೆಚ್ಚಾಗಿ ನಮ್ಮ ಮನೆ ಸುಖಕರವಾದಂಥ ಒಂದು ಜೀವನ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ತಾಯಿ ಅಂತ ನೀವು ಕೇಳ್ಕೊಳ್ಳಿ ಆ ತಾಯಿನ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಏನು ಕೇಳ್ತಿರೋ, ನೀವು ಮನೆ ಕೇಳ್ತಿರೋ, ಸೈಟ್ ಕೇಳ್ತಿರೋ, ಇಲ್ಲ ನಿಮ್ಗೆ ಯಾವ ಒಂದು ಕೋರಿಕೆ ಇದೆ ಆ ಕೋರಿಕೆಗಳೆಲ್ಲವೂ ಸಹ ಈಡೇರುತ್ತೆ. ಆದರೆ ನಾವು ಮಾಡಬೇಕಾದ್ರೆ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೊಳ್ಳಿ ಖಂಡಿತ ಫ್ರೆಂಡ್ಸ್. ಏಕೆಂದರೆ ಇದು ಒಂದು ಚಮತ್ಕಾರದ ರೂಪದಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ಅಂದರೆ ಇದನ್ನ ನನಗೆ ಒಬ್ಬರು ಪುರೋಹಿತರು ನಮಗೆ ದೇವಸ್ಥಾನದಲ್ಲಿ ನನಗೆ ಹೇಳ್ಕೊಟ್ರು. ನಿನ್ನೆ ತಾನೇ ನಾನು ಹೋಗಿ ಅವ್ರ ಹತ್ರ ಈ ಒಂದು ವಿಷಯನ ತಿಳ್ಕೊಂಡು ಬಂದಿದ್ದೀನಿ. ಅವ್ರ ಹತ್ರ ತಿಳ್ಕೊಂಡು ಬಂದು ಇವತ್ತು ಶ್ರಾವಣ ಶುಕ್ರ ಅದರಲ್ಲೂ ಇದ್ರ ಶ್ರಾವಣ ಶುಕ್ರವಾರ ದಿನನೇ ನೀವು ಮಾಡ್ಕೋಬೇಕಾಗುತ್ತೆ. ಶ್ರಾವಣ ಶುಕ್ರವಾರ ದಿನ ನೀವು ಮಾಡ್ಕೊಳ್ಳೋದ್ರಿಂದ ಒಂದು ಅದು ಮೇನಾಗಿ ಶುಕ್ ಶುಕ್ರವಾರನೇ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತವಾದಂತಹ ಒಂದು ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಕೈ ಹಣ ಕೈಗೆ ಬರುತ್ತೆ, ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ. ಸಾಲಗಳು ಹೆಚ್ಚಾಗಿದೆ, ಅರ್ಧಕ್ಕೆ ನಾವು ಮನೆ ಕಟ್ತಾ ಇದ್ದೀವಿ, ಅರ್ಧಕ್ಕೆ ನಿಂತಿದೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ. ಮನೇಲಿ ಇ ಎಮ್ ಕಟ್ಟಬೇಕು, ಆದರೆ ಬಂದಂಥ ಸ್ಯಾಲ್ರಿನೇ ನಮಗೆ ಸಾಕಾಗ್ತಾ ಇಲ್ಲ. ಈಗ ಬರುತ್ತೆ ಹಣ, ಈಗ ನೀರಿನಂತೆ ಖರ್ಚಾಗುತ್ತೆ. ಮತ್ತು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ನಮಗೆ ಅಭಿವೃದ್ಧಿನೇ ಕಾಣ್ತಾ ಇಲ್ಲ, ಬರೀ ಆಸೆ ಕಾಣ್ತಾ ಇದೆ. ಫಸ್ಟು ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು, ಆದರೆ ಈಗ ಏನಾಗಿದೆ ಅಂತಲೇ ಗೊತ್ತಿಲ್ಲ. ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಈ ಇಲ್ಲ ಗ್ರಹ ಗತಿಗಳ ಸಮಸ್ಯೆ ಆಗಿರ್ಬೋದು, ಏನಕ್ಕೆ ಈ ಥರ ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ನಮಗೆ ವ್ಯಾಪಾರನೇ ನಡೀತಾ ಇಲ್ಲ ಅಂತ ಅನ್ನೋರು ಸಹ ಇದನ್ನ ಮಾಡ್ಕೋಬೋದು. ಮನೆಯಲ್ಲಿ ಮನೆಯ ಮನೆಗಳ ಮೇಲೆ ಅಂದರೆ ನಿಮ್ಮ ಮನೆ ಮೇಲೆ ಏನಾದ್ರು ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದ್ರೂ ಸಹ ಈ ಒಂದು ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರ ನೀವು ಮಾತೆ ಮಹಾಲಕ್ಷ್ಮಿ ಸೊ ಮಹಾಲಕ್ಷ್ಮಿಗೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ದೂರ ಮಾಡುವಂತಹ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಹೌದು, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ. ಪ್ರತಿಯೊಬ್ಬರ ಮನೆಯಲ್ಲೂ ಅಕ್ಕಿ ಅನ್ನೋ ಒಂದು ಪದಾರ್ಥ ಇದ್ದೇ ಇರುತ್ತೆ. ಅಕ್ಕಿಯಿಂದಲೇ ನಾವು ನಮ್ಮ ಹೊಟ್ಟೆ ತುಂಬಿಸ್ತೀವಿ ಅಂತ ಅಂದಾಗ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ ಅದು. ಅನ್ನಕ್ಕೆ ನಾವು ಎಷ್ಟು ಬೆಲೆ ಕೊಡ್ತೀವೋ ಅದೇ ರೀತಿ ಎತ್ತೆ ತಾಯಿಗೂ ಸಹ ನಾವು ಬೆಲೆ ಕೊಡಬೇಕು, ಜೊತೆಗೆ ಕಟ್ಕೊಂಡು ಹೆಂಡ್ತಿಗೂ ಸಹ ನಾವು ಬೆಲೆ ಕೊಡಬೇಕು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎತ್ತ ತಾಯಿ ಕಟ್ಕೊಂಡು ಹೆಂಡ್ತಿಗೆ ಯಾರು ಬೆಲೆ ಕೊಡ್ತಾರೋ ಅವರು ಎತ್ತರಕ್ಕೆ ಬೆಳೀತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಒಂದು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ.
ಮಾತೆ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ವಿಷ್ಣು ದೇವರಿಗೆ ಯಾರು ಬೆಲೆ ಮರ್ಯಾದೆ ಕೊಡ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ಹೋಗಿ ನೆಲೆಸ್ತಾರಂತೆ. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಎಲ್ಲಿ ಹೋಗಿ ನೆಲೆಸ್ತಾರೋ ಅಲ್ಲಿ ಇರುವಂತಹ ವಿಷ್ಣು ದೇವರಿಗೆ ನಾವು ಬೆಲೆ ಕೊಡೋಣ. ವಿಷ್ಣು ಪರಮಾತ್ಮ ವಿಷ್ಣುವನ್ನು ನೆನೆದು ಮಾತೆ ಮಹಾಲಕ್ಷ್ಮಿನ ನಾವು ತುಂಬ ಸುಲಭವಾಗಿ ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಮನೆಗೆ ಆಗಮನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಅದ್ಭುತವಾದಂಥ ರಿಸಲ್ಟು. ಯಾಕೆ ಅಂತಂದರೆ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮಗೆ ಸಕಲ ಸಂಕಷ್ಟಗಳು, ಮನೇಲಿರುವಂಥ ಕಷ್ಟಗಳು, ದಾರಿದ್ರ್ಯತೆಗಳು, ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ, ಈ ಇಷ್ಟು ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಅಲ್ವಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಒಂದು ಅದ್ಭುತದಲ್ಲಿ ಚಮತ್ಕಾರದ ರೀತಿಯಲ್ಲಿ ಒಂದು ಬದಲಾವಣೆ ತಂದುಕೊಡುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇದನ್ನ ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ದಾರೆ. ಆ ಪುರೋಹಿತರು ಹೇಳ್ಕೊಟ್ಟ ಮೇಲೆ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡುವಂತಹ ಪುರೋಹಿತರಿಗೆ ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತಲ್ವ. ಹೌದು ಫ್ರೆಂಡ್ಸ್, ಅವ್ರ ಹತ್ರ ತಿಳ್ಕೊಂಡು ನಾವು ನಮಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳನ್ನ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಇಂಥ ಚಿಕ್ಕ ಚಿಕ್ಕದಾದಂತಹ ಒಂದು ಸಣ್ಣ ಪುಟ್ಟ ಪರಿಹಾರನ, ಅಂದರೆ ತಂತ್ರ ಪರಿಹಾರಗಳನ್ನು ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಗೆ, ನಮ್ಮ ಒಂದು ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಪ್ರತಿಯೊಬ್ಬರು ಇದನ್ನ ಮಾಡ್ಕೊಳ್ಳಿ ಅಲ್ವಾ. ನಿಮಗೂ ಸಹ ಒಳ್ಳೇದಾಗಲಿ, ನಮಗೂ ಸಹ ಇದು ಒಳ್ಳೇದಾಗಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಧನ್ಯವಾದಗಳು. ಮತ್ತೆ ಮತ್ತೆ ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.